Hi everyone, welcome back to my channel. ಎಲ್ಲರಿಗೂ ನಮಸ್ಕಾರ ಮತ್ತು ಎಲ್ಲರಿಗೂ ಗುಡ್ ಮಾರ್ನಿಂಗ್. ನಾನಿವತ್ತು ಟಿಫನಿಗೆ ಅಂತೇಳಿ ಅಕ್ಕಿ ರೊಟ್ಟಿ ಮಾಡತ್ತಿದ್ದೆ. ಅದಕ್ಕೆ ಅಕ್ಕಿ ರೊಟ್ಟಿ ಹೆಂಗೆ ಮಾಡ್ತೇನೆ ಅಂತೇಳಿ ನಿಮಗೂ ತೋರಿಸ್ತೇನೆ ನೋಡಿರಿ. ಒಂದು ಡಬ್ರಿ ಒಳಗೆ ನೀರು ಕುದಿಯಾಕಿಡ್ಬೇಕು ಸ್ವಲ್ಪ. ಇದಕ್ಕೆ ಸ್ವಲ್ಪ ಜೀರಿಗೆ ಹಾಕಬೇಕು, ಹಂಗೆ ಸ್ವಲ್ಪ ಅರ್ಶಿಣ ಪುಡಿ, ಹಂಗೆ ಕರಿಬೇವು ಸಣ್ಣ ಕಟ್ ಮಾಡ್ಕೊಂಡ್ರಂತ ಕರಿಬೇವು ಹಾಕಬೇಕು, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಕರಿಬೇವು ಸ್ವಲ್ಪ ಸಣ್ಣಗೆ ಕಟ್ ಮಾಡಿ ಹಾಕಬೇಕು. ಇವಾಗ ಇದು ಸ್ವಲ್ಪ ಕುದಿ ಬರಬೇಕು, ಆಮೇಲೆ ಹಿಟ್ಟು ಹಾಕಬೇಕು. ಕುದಿ ಬಂದಮೇಲೆ ನಾನಿಲ್ಲೇ 2 ಬೌಲು ಅಕ್ಕಿ ಹಿಟ್ಟು ಹಾಕಾಕತ್ತೀನಿ, ಯಾಕಂದ್ರೆ 3 ಜನಕ್ಕಾಗುವಷ್ಟು ಮಾಡತ್ತೀನಿ ನಾನು. ನಿಮ್ಮ ಮನೆಯೊಳಗೆ ಎಷ್ಟು ಜನ ಇರ್ತಾರೆ ಅದ್ರ ಮೇಲೆ ಡಿಪೆಂಡ್. ಇದೀಗ ಕುದಿ ಬರೋ ಮಟನೂ ಹಂಗೆ ಬಿಡಬೇಕು. ಹಿಟ್ಟೆಲ್ಲ ಸರಿಯಾಗಿ ಬೆಂದ ಮೇಲೆ ಸ್ವಲ್ಪ ಸ್ಪೂನಲ್ಲೇ ಕೈ ಆಡಬೇಕು. ಸ್ಲೋಲಿ ಈ ಥರ ಸ್ಪೂನ್ಲೇ ಕೈ ಆಡಿಸ್ಬೇಕು. ನೋಡಿರಿ, ಈಗ ಇದನ್ನು ನೆಲಕ್ಕೆ ಹಾಕ್ಕೊಂಡು ಈ ಥರ ನಾದಬೇಕು.
ರೊಟ್ಟಿ ಮಾಡಬೇಕಾದ್ರೆ ಹೆಂಗೆ ಹಿಟ್ಟು ನಾದ್ಕೊಂಡಿರ್ತೀವಲ್ಲ ಅದೇ ಥರ ನಾದ್ಕೋಬೇಕು ಸ್ಮೂತಾಗಿ.
ನಾವು
ನೋಡ್ರಿ, ಈಗ ಹಿಟ್ಟು ರೆಡಿ ಆಯಿತು ಅಕ್ಕಿ.
ಸೊ ಈಗ ಹಿಟ್ಟು ರೆಡಿ ಆಯ್ತು ಅಕ್ಕಿ ರೊಟ್ಟಿ ಮಾಡಕ್ಕಂತೇಳಿ. ಈಗ ಅದಕ್ಕೆ ಚಟ್ನಿ ಮಾಡ್ಕೋಬೇಕು. ಈಗ ಆಲ್ರೆಡಿ ಕಾಯಿ ಚಟ್ನಿ ಮಾಡಿ ಇಟ್ಕೊಂಡೀನಿ. ನಾನೀಗ ರೊಟ್ಟಿ ಮಾಡಕ್ಕಂತೇಳಿ ಉಳ್ಳಿ ಮಾಡಿ ಇಟ್ಕೊಂಡೀನಿ. ನೋಡಿರಿ, ಹಿಟ್ಟು ಈ ಥರ ಸ್ಮೂತಾಗಿ ಬರಬೇಕು. ಸೊ ಸ್ವಲ್ಪ ಆಯಿಲ್ ಹಚ್ಚಿ ಲಟ್ಟಿಸ್ಕೋಬೇಕು. ಈ ಥರ ಲಟ್ಟಿಸ್ಕೊಂಡಾದಮೇಲೆ ಒಂದು ಹಂಚಿಗೆ ಸ್ವಲ್ಪ ಆಯಿಲ್ ಹಾಕಿ ಈಗ ಮಾಡ್ಕೊಂಡಿರೋಂಥ ರೊಟ್ಟಿ ಹಾಕಬೇಕು. ಸರಿಯಾಗಿ ಬೇಯೋ ಮಟನೂ ಸ್ವಲ್ಪ ಬಿಡಬೇಕು, ಹೊಳಿ ಸಾಕಬಾರ್ದು. ಬೆಂದ ಮೇಲೆ ಹೊಳಿ ಹಾಕಿದ್ರೆ ನಡಿತೈತಿ, ಯಾಕಂದ್ರೆ ಹರಿದು ಬಿಡ್ತೈತಿ ರೊಟ್ಟಿ.
ಸೊ ಈಗ ರೊಟ್ಟಿ ಸ್ವಲ್ಪ ಬೇಯಿತು, ಈಗ ಹೊಳಸಿ ಹಾಕಿದ್ರೆ ನಡಿತೈತಿ.
ಈಗ ಒಂದು ಅರ್ಧ ಸ್ಪೂನ್ ಸ್ವಲ್ಪ ಆಯಿಲ್ ಹಾಕಬೇಕು. ಓಕೆ, ಈಗ ಅಕ್ಕಿ ರೊಟ್ಟಿ ರೆಡಿ ಆಯಿತು. ಸೊ ಈಗ ಒಂದು ಇದು ಪ್ಲೇಟಿಗೆ ತೆಗೆದು
ಇವಾಗ ಸ್ವಲ್ಪ ಚಟ್ನಿ ಹಾಕ್ಕೊಂಡು ಹಾಗೇ ತಿನ್ನಬೇಕು.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ನಾ ಅಕ್ಕಿ ರೊಟ್ಟಿ ಹೇಗೆ ಮಾಡಿದ್ನಿ ಅಂತೇಳಿ. ನೀವು ನಿಮ್ಮ ಮನೆಯೊಳಗೆ ಒಂದ್ಸರಿ ಇದೇ ಥರ ಟ್ರೈ ಮಾಡಿ. ಹಾಗೆ ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಹೇಳಿ ಏನು ಅನ್ನಿಸ್ತು ಅಂಥೇಳಿ. ಭಾಳ ಇಷ್ಟ ಆದ್ರೆ ಹಂಗೆ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Okay, thank you, bye.